ನಮಸ್ತೆ ಎಲ್ರಿಗೂ, welcome to my channel. ದಯವಿಟ್ಟು ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಸ್ಟಾರ್ಟಿಂಗ್ನಲ್ಲಿ ಭೂಮಿಯವರು ತಮ್ಮ ತಾಯಿನ ನೋಡಬೇಕು ಅಂತ ಅಜಿತ್ ಹತ್ರ ಹೇಳ್ತಾ ಇರ್ತಾರೆ. ಇನ್ನು ಅದೇ ತಿರುವಿನಲ್ಲಿ ಈ ಕಡೆ ಭೂಮಿಯವರ ತಾಯಿ ಕೇಸು ಮತ್ತೊಮ್ಮೆ ಬೇಲ್ಗೆ ಅರ್ಜಿ ಹಾಕ್ತಾರಲ್ಲ, ಸೊ ಅದರ ಬಗ್ಗೆ ಚರ್ಚೆ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು ಕೋರ್ಟಲ್ಲಿ ಕೇಸ್ ಇದೆ ಎಂಬ ವಿಚಾರ ಸಹ ಗೊತ್ತಾಗುತ್ತೆ. ಅವರಪ್ಪ ತುಂಬ ಒಳ್ಳೆ ವ್ಯಕ್ತಿತ್ವದವರು ಮತ್ತು ಅಪ್ಪ ಅಮ್ಮ ಇಬ್ಬರು ತುಂಬ ಅನ್ಯೋನ್ಯವಾಗಿದ್ದರು. ಅಂಥವ್ರನ್ನ ಯಾಕೆ ಅವರಮ್ಮ ಕೊಲೆ ಮಾಡ್ತಾರೆ ಅನ್ನೋ ಒಂದು ವಿಚಾರವಾಗಿ ಈ ಕಡೆ ನಮ್ಮ ಭೂಮಿ ಕಡೆಯಿಂದ ಲಾಯರ್ಗಳು ವಾದ ಮಾಡಿದ್ರೆ ಅವರ ತಾಯಿಯ ವಿರುದ್ಧವಾಗಿ ಶ್ರವಣ್ ಸರ್ ವಾದ ಮಾಡ್ತಾ ಇರ್ತಾರೆ. ಸೊ ಭೂಮಿಗೆ ಅನ್ಸೋದು ಇಷ್ಟೇ, ಶ್ರವಣ್ ಸರ್ಗೆ ದೊಡ್ಡ ಸಾಹೇಬ್ರಿಗೆ ನಾನು ಎಷ್ಟೊಂದು ಸತಿ ಎಲ್ಲ ಹೇಳಿದ್ದೀನಿ ಅಮ್ಮನದ್ದು ಯಾವುದೇ ತಪ್ಪಿಲ್ಲ ಅಂತ. ಅಮ್ಮನದ್ದು ಎದುರಿಗೆ ಹೋದರೆ ನಾನೀಗ ಮದುವೆ ಆಗಿದ್ದೀನಿ ಅಂತ ವಿಚಾರ ಗೊತ್ತಾಗ್ಬಿಡುತ್ತೆ. ಸಾಹೇಬ್ನ ನಾನು ಮನಸಾರೆ ಇಷ್ಟಪಡ್ತಿದ್ದೀನ ಹೇಗೆ? ಹೀಗಾದರೆ ಒಂದು ವರ್ಷದ ಕಾಂಟ್ರಾಕ್ಟ್ ಮದುವೆ ಆಗಿರೋ ಸಾಹೇಬರು ನನ್ನ ಮೇಲೆ ಅಷ್ಟೊಂದೆಲ್ಲ ಪ್ರೀತಿ ಮಮಕಾರ ತೋರಿಸ್ತಿರ್ಲಿಲ್ಲ ಅಂದಮೇಲೆ ಯಾಕೆ ನನ್ನ ಆಸ್ಪತ್ರೆಗೆ ಇದ್ದಾಗ ಅವರು ವ್ರತ ಮಾಡಿ ಉಳಿಸ್ಕೊಂಡ್ರು? ಇದೆಲ್ಲ ನೋಡ್ತಾ ಇದ್ದರೆ ಸಾಹೇಬ್ರಿಗೂ ನನ್ನ ಮೇಲೆ ಪ್ರೀತಿಯಾಗಿದೆ, ನನ್ನ ಅವ್ರ ಹೆಂಡತಿ ಅಂತ ಒಪ್ಕೊಳ್ಳೋ ಒಂದು ಟೈಮ್ ಬಂದೇ ಬರುತ್ತೆ ಅಂದ್ಬಿಟ್ಟು ಭೂಮಿ ಮನಸ್ಸಲ್ಲೇ ಅನ್ನಿಸ್ತಾ ಇರತ್ತೆ. ಈ ಕಡೆ ನಮ್ಮ ಭೂಮಿಗೆ ತಾಳಿನ ಹೆಂಗೆ ಅಮ್ಮನ ಮುಂದೆ ತೋರ್ಸೋಕ್ಕಾಗತ್ತೆ? ಅಮ್ಮಂಗೆ ನಮ್ಮ ಮದುವೆ ವಿಚಾರನೇ ಗೊತ್ತಿಲ್ವಲ್ಲ, ಗೊತ್ತಾದರೆ ಕಾಂಟ್ರಾಕ್ಟ್ ಮದುವೆ ಅಂತ ಗೊತ್ತಾದರೆ ಅಮ್ಮ ತನ್ನ ಪ್ರಾಣನೇ ಬಿಟ್ಬಿಡ್ತಾಳೆ. ಅದ್ರ ಬದಲು ನಾನು ಇಲ್ಲೇ ಇದ್ದರೆ ಎಷ್ಟು ಬೆಟರ್ ಅಲ್ವಾ ಅಂತ ಹೇಳಿಬಿಟ್ಟು ಅಜಿತ್ ಹತ್ರ ಹೋಗಿ ಮಾತಾಡ್ತಿರ್ತಾಳೆ. ಸಾಹೇಬ್ರೆ, ಅಮ್ಮನ ನೋಡೋಕೆ ಹೋದಾಗ ಈ ತಾಳಿ ನೋಡಿದ್ರೆ ಏನು ಮಾಡೋದು ಅಂದಾಗ, ಭೂಮಿ ನೀನೇನು ತಲೆ ಕೆಡಿಸ್ಕೋಬೇಡ, ಏನೂ ಮಾಡೋಕ್ಕಾಗಲ್ಲ, ಪ್ರಪಂಚಕ್ಕೆ ಗೊತ್ತಾಗದೇ ಇರೋ ಹಾಗೆ ನಾವು ಯಾವುದೇ ವಿಚಾರಗಳನ್ನು ಇಲ್ಲಿ ಮುಚ್ಚಿಡೋಕ್ಕೆ ಆಗಲ್ಲ. ನಿಮ್ಮ ತಾಯಿಗೆ ಗೊತ್ತಾದರೆ ಆಗಲಿ ಬಿಡು, ಅವರು ಆಚೆ ಬಂದಮೇಲೆ ನಾವು ಎಲ್ಲ ರೀತಿ ಹೇಳೋಣ ಅಂದಾಗ, ಸಾಹೇಬ್ರೆ ಹೇಳೋದು ಸುಲಭ, ಆದರೆ ಅಮ್ಮನ ಎದುರುಗಡೆ ನಾನು ಕಾಂಟ್ರಾಕ್ಟ್ ಮದುವೆ ಆಗಿದ್ದೀನಿ ಅನ್ನೋ ವಿಚಾರ ಇರಲಿ, ನಾನು ಮದುವೆ ಆಗಿದ್ದೀನಿ ಅನ್ನೋ ವಿಚಾರನೂ ನನಗೆ ಹೇಳಿಲ್ಲ ಅಂದರೆ ಅಮ್ಮ ತುಂಬಾ ಬೇಜಾರು ಮಾಡ್ಕೋತಾರೆ ಅಂತ ಭೂಮಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಈಗ ನೀನು ಕಣ್ಣೀರು ಹಾಕುತ್ತಾ ಕುತ್ಕೊಳ್ಳೋ ಸಮಯ ಅಲ್ಲ, ಈಗ ನಿಮ್ಮ ಅಮ್ಮನ ಆಚೆ ಕರ್ಕೊಂಬರ್ಬೇಕು, ಬಿಡಿಸ್ಬೇಕು ಅಂದರೆ ನಾವು ಏನಾದರೂ ಪ್ಲ್ಯಾನ್ ಮಾಡಲೇಬೇಕು, ಅದಕ್ಕೆ ಏನಾದರೂ ಸಾಕ್ಷಿಗಳನ್ನು ಹುಡುಕಬೇಕು. ನನ್ನ ಪ್ರಕಾರ ನಿಮ್ಮಪ್ಪ ಯಾವ ರೀತಿ ನಿಮ್ಮ ಅಮ್ಮನ ಜೊತೆ ಇದ್ದರು, ಎಷ್ಟು ಒಳ್ಳೆಯವರು, ಹೌದು ಹಿನ್ನೆಲೆ ಅದೆಲ್ಲನೂ ಸಹ ನಮಗೀಗ ಪಾಯಿಂಟ್ ಔಟ್ ಆಗೇ ಆಗುತ್ತೆ. ನಿಮ್ಮಪ್ಪ ಎಂಥವ್ರು ಅನ್ನೋದು ಇಲ್ಲಿ ಗೊತ್ತಾಗಬೇಕಾಗತ್ತೆ ಅಂದಾಗ, ಸಾಹೇಬ್ರೆ ನಮ್ಮಪ್ಪ ದೇವ್ರಂದವರು, ಕಷ್ಟಪಟ್ಟು ದುಡಿತಾ ಇದ್ರು, ನಮ್ಮನ್ನು ಸಾಕ್ತಾಯಿದ್ರು. ನಮ್ಮದೊಂದು ಪುಟಾಣಿ ಅಂಗಡಿ ಕಜ್ಜಾಯ ಮಾಡಿಕೊಂಡು ನಾವು ಇದ್ವಿ. ಆದರೆ ಈಗ ಅಪ್ಪನ್ನ ಅಮ್ಮನೇ ಕೊಲೆ ಮಾಡಿದ್ದಾರೆ ಅಂದರೆ ಯಾರು ತಾನೇ ಒಪ್ತಾರೆ ಹೇಳಿ? ಅಪ್ಪನ್ನ ಅಮ್ಮ ಕೊಲೆ ಮಾಡೋಕೆ ಏನು ಕಾರಣ ಇದೆ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಭೂಮಿಕಾ ಹೇಳ್ತಾ ಇರ್ತಾರೆ. ಭೂಮಿಕಾ, ಇದೆಲ್ಲ ನಾವು ಹೇಳೋಕೆ ಸರಿ, ಎಲ್ಲದಕ್ಕೂ ಸಾಕ್ಷಿ ಕೇಳ್ತಾರೆ ಅಂದ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಅದು ನಿಜ ಸಾಹೇಬ್ರೆ, ನಾಳೆ ಅಮ್ಮ ಬಿಡುಗಡೆ ಆಗ್ತಾರೆ ಅಲ್ವಾ ಅಂದಾಗ ಗೊತ್ತಿಲ್ಲ ಭೂಮಿ, ನೋಡೋಣ, ದೇವ್ರ ಮೇಲೆ ಭಾರ ಹಾಕೋಣ, ಶ್ರವಣ್ ಮಾವ ವಾದ ಮಾಡೋದ್ರ ಮೇಲೆ ಇದೆ ಅಂತ ನಮ್ಮ ಶ್ರವಣ್ ಹೀಗೆಲ್ಲ ಹೇಳ್ತಿರ್ತಾರೆ. ನಮಗೆ ಇರುವಾಗ ಇದ್ದಿರೋದು ಇರೋದು ಒಂದೇ ನಿರ್ಧಾರ, ಗಟ್ಟಿ ನಿರ್ಧಾರ ನೀನು ಮಾಡ್ಕೋಬೇಕು. ನಿಮ್ಮಮ್ಮ ನೀನು ನೋಡ್ತಾರೆ, ನಿಮ್ಮ ಅಮ್ಮನ ಬಗ್ಗೆ ನೀನು ಏನು ಕೇಳಿದ್ರು ಅಂತ ಅಂದ್ಕೊಂಡ್ರು ಕೂತ್ಕೊಂಡ್ರೆ ಆಚೆ ಬಿಡ್ಸ್ಕೊಂಬರೋಕ್ಕಾಗಲ್ಲ. ಎಷ್ಟು ದಿನ ಕಷ್ಟಪಟ್ಟು ನಾನು ನೀನೆಲ್ಲ ಸಾಕ್ಷಿಗಳನ್ನ ಹುಡುಕಿದ್ದೀನೋ ಅವು ಎಲ್ಲ ಭಾಗ್ಯಮ್ಮನ ಪೂರ್ವಕವಾಗಿ ಇದ್ದಾವೆ. ಆದರೆ ಭಾಗ್ಯಮ್ಮನ ಆಚೆ ಕರ್ಕೊಂಡು ಬರ್ಬೇಕಂದ್ರೆ ಶ್ರವಣ್ ಮಾವನ ವಿರುದ್ಧ ನಾವು ಕೇಸ್ ನಡೆಸ್ಬೇಕಾಗತ್ತೆ, ಅವ್ರ ಮೇಲೂ ಡಿಪೆಂಡ್ ಆಗುತ್ತೆ ಅಂದಾಗ ದೊಡ್ಡ ಸಾಹೇಬರು ನನಗೋಸ್ಕರ ಅಮ್ಮನ ಬಿಡುಗಡೆ ಮಾಡಿಸ್ತಾರೆ ಅಲ್ವಾ ಅಂದಾಗ ಗೊತ್ತಿಲ್ಲ ಭೂಮಿ, ಆದರೆ ನಮ್ಮ ಶ್ರವಣ್ ಮಾವ ತಪ್ಪಿಲ್ಲ ಅಂದರೆ ತಪ್ಪು ಮಾಡಿಲ್ಲ ಅಂದವ್ರಿಗೆ ಯಾವತ್ತೂ ಶಿಕ್ಷೆ ಕೊಡಿಸಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಇನ್ನು ಮಾರ್ನಿಂಗ್ ನಮ್ಮ ಭೂಮಿ ವಾಕಿಂಗ್ ಅಂದರೆ ಜಾಗಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ಡ್ರೆಸ್ ಹಾಕ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನು ಇದನ್ನು ನೋಡಿದಂಥ ಮನೆಯಲ್ಲಿ ಅಪೇಕ್ಷಾ ಅವರೆಲ್ಲ ತುಂಬಾ ಸಿಟ್ಟಾಗ್ತಾರೆ. ಅಜ್ಜಿ ಮಾತ್ರ ಭೂಮಿ ಅದನ್ನು ಹಾಕೊಳ್ಳಿ, ಅವಳನ್ನು ನಾನು ಮನೆ ಸೊಸೆ ಅಂತ ಒಪ್ಕೊಂಡಿದ್ದೀನಿ, ಅಜ್ಜಿ ನಿನಗೋಸ್ಕರ ಕಾಯ್ತಾ ಇದ್ದಾನೆ ಹೋಗಮ್ಮ ಅಂತ ಹೇಳ್ಬಿಟ್ಟು ಭೂಮಿನ ಕಳಿಸ್ತಾರೆ. ಭೂಮಿ ಅಜ್ಜಿಗೆ ಒಂದು ಮುತ್ತನ್ನು ಕೊಟ್ಬಿಟ್ಟು ಹೋಗ್ತಾಳೆ. ಭೂಮಿ ನಂತರ ಅಪೇಕ್ಷಾ ಈ ಕಡೆ ಅಶ್ವಿನಿ ಎಲ್ಲರೂ ಬಂದು ಅಜ್ಜಿನ ಪ್ರಶ್ನೆ ಮಾಡಿದಾಗ, ಏನು ಅಜ್ಜಿ ನೀನು ಆ ಟೀ ಅಂಗಡಿನ ಒಪ್ಕೊಂಡ್ಬಿಟ್ಯಾ, ಪಾಪ ಅಂಶುಗಾಗಿ ಅನ್ಯಾಯ ಆಗಿದ್ದು ಮರೆತ್ಬಿಟ್ಯಾ ಅಂದಾಗ, ಇಲ್ಲ ನಾನು ಯಾವುದೂ ಮರ್ತಿಲ್ಲ, ಆದರೆ ಭೂಮಿ ಗಂಡನಿಗೋಸ್ಕರ ಪ್ರಾಣ ಬಿಟ್ಟಿದ್ದಾಳೆ, ಪ್ರಾಣ ಬಿಡೋಕೆ ರೆಡಿಯಾಗಿದ್ದಾಳೆ. ಇನ್ನೂ ಈ ಕಡೆ ಅವರಮ್ಮನ ಕೇಸ್ ಬೇರೆ. ಈ ಹುಡುಗಿಗೆ ಯಾಕೆ ನೋವು ಕೊಡ್ತಾ ಇದ್ದೀರಾ, ತಂದೆ ತಾಯಿ ಇಲ್ಲ, ಆ ಮಗು ಅನಾಥ ಮಗು, ಇಷ್ಟು ದಿನ ನಾನು ನೀವು ಹೇಳ್ದಂಗೆ ಕೇಳಿದ್ದೀನಿ, ಇನ್ನು ಮುಂದೆ ಕೇಳೋಕ್ಕಾಗಲ್ಲ ಅಂತ ಅಜ್ಜಿ ಹೇಳ್ತಾರೆ. ಏನು ಮಾಡೋದು ಅಪ್ಪು, ಈ ರೀತಿ ಎಲ್ಲ ಹೇಳ್ತಿದ್ದಾರಲ್ಲ ಅಂದಾಗ ಅಜ್ಜಿಗೆಲ್ಲ ಹುಚ್ಚಿಡ್ದಿರಬೇಕು ಅಂತ ಹೇಳ್ಬಿಟ್ಟು ಅಪ್ಪು ಬೈಕೋತಾರೆ. ಇನ್ನು ಮಾರನೇ ದಿನ ಶ್ರವಣ್ ಭೂಮಿ ಎಲ್ಲರೂ ಸಹ ಕೋರ್ಟ್ಗೆ ಎಂಟ್ರಿ ಆಗ್ತಾರೆ. ಕೋರ್ಟ್ಗೆ ಎಂಟ್ರಿ ಆಗ್ತಿದ್ದಂಗೆ ತಕ್ಷಣ ನಮ್ಮ ಅಜಿತ್ ಸಾಹೇಬರು ಭಾಗ್ಯಮ್ಮ ಅವರನ್ನು ಕರ್ಕೊಂಡು ಈ ಕಡೆಯಲ್ಲಿ ನಿಲ್ಲಿಸ್ತಾರೆ. ಹೇಳಮ್ಮ, ನೀವು ನಿಮ್ಮ ಗಂಡನ ನಿಜವಾಗ್ಲೂ ಕೊಲೆ ಮಾಡಿದ್ದೀರಾ ಅಂದಾಗ, ಇಲ್ಲ ಮಹಾಸ್ವಾಮಿ, ನಾನು ಯಾಕೆ ನನ್ನ ಗಂಡನ ಕೊಲೆ ಮಾಡಲಿ, ನಮ್ಮದೊಂದು ಪುಟ್ಟ ಕುಟುಂಬ, ನಾನು, ನನ್ನ ಮಗಳು, ನನ್ನ ಗಂಡ ತುಂಬ ಚೆನ್ನಾಗಿದ್ವಿ. ಆದರೆ ಯಾರೋ ಕೊಲೆ ಮಾಡಿ ನನ್ನ ಮೇಲೆ ಆಪಾದನೆ ಹಾಕ್ಬಿಟ್ರು ಅಂದಾಗ, ಹೆಂಗಂದ್ರೆ ಹಂಗೆ ನಿಮ್ಮ ಮಗಳನ್ನ ಕಟ್ಕಟ್ ಕರೆಸಿ ಅಂತ ಹೇಳ್ಬಿಟ್ಟು ನ್ಯಾಯಾಧೀಶರು ಹೇಳ್ತಾರೆ. ಆವಾಗ ಭೂಮಿ ಕಟ್ಕಟ್ಗೆ ಬಂದು ನಿಲ್ತಾಳೆ. ಭೂಮಿ ಕೊರಳಲ್ಲಿ ತಾಳಿ ಇರುತ್ತೆ. ಅದನ್ನು ನೋಡಿ ಭಾಗ್ಯಮ್ಮ ಅವ್ರಿಗೆ ಸಖತ್ ಶಾಕ್ ಆಗುತ್ತೆ. ಭೂಮಿ ಅಂತ ಹೇಳ್ಬಿಟ್ಟು, ಭೂಮಿ ಕೊರಳಲ್ಲಿ ತಾಳಿ ಇದೆ, ನಿನಗೆ ಮದುವೆ ಆಗಿದೆಯಾ ಅಂತ ಅಂದ್ಬಿಟ್ಟು ಪ್ರಶ್ನೆ ಮಾಡ್ತಾರೆ. ಶ್ರವಣ್ ಅವರು, ಯಾಕೆ ನಿಮ್ಮ ಮಗಳು ಮದುವೆ ಆಗಿರೋ ವಿಚಾರ ನಿಮಗೆ ಗೊತ್ತಿಲ್ವಾ ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ತಾರೆ. ಇಲ್ಲ ಇಲ್ಲ ಮಹಾಸ್ವಾಮಿ ಅಂದಾಗ, ಏನಿದು ಇಲ್ಲಿ ಏನು ನಡೀತಾ ಇದೆ ಭೂಮಿ, ಮದುವೆ ಆಗಿರೋ ವಿಚಾರ ಯಾಕೆ ಗೊತ್ತಿಲ್ಲ ಅಂದ್ಬಿಟ್ಟು ಅಜ್ಜಿ ಬಂದಿರ್ತಾರೆ, ದೇವಯಾನಿ ಬಂದಿರ್ತಾರೆ, ಎಲ್ಲರೂ ಸಹ ಈಗ ದೊಡ್ಡ ಪ್ರಶ್ನೆ ಆಗಿರುತ್ತೆ. ಇನ್ನು ಭಾಗ್ಯಮ್ಮ ಇದ್ರು, ಅಲ್ಲ ಭೂಮಿ, ನೀನು ಯಾರನ್ನ ಮದುವೆ ಆಗಿದೆಯಾ, ನಾನು ಹೇಳ್ದೆ ಮದುವೆ ಆಗಿದೆಯಾ ನೀನು ಅಂತ ಹೇಳ್ಬಿಟ್ಟು ಪ್ರಶ್ನೆ ಮಾಡ್ತಾರೆ. ಇಲ್ಲಿ ಕಥೆನೇ ಟ್ವಿಸ್ಟ್ ಬರ್ತಾ ಇದೆಯಲ್ಲ, ಅಜಿತ್ ಗಂಡ ಭೂಮಿ ಯಾರು ಅಂತಾನೆ ನಿಮಗೆ ಗೊತ್ತಿಲ್ವಾ ಅಂತ ಶ್ರವಣ್ ಕೇಳ್ತಾರೆ. ಇಲ್ಲ ಮಹಾಸ್ವಾಮಿ, ನನಗೆ ಗೊತ್ತಿಲ್ಲ ಅಂದಾಗ ಈ ಕಡೆ ಅಜಿತ್ ನಾನು ಹೇಳಬೇಕು ಅಂತ ಭೂಮಿಗೆ ಗೊತ್ತಾಗದೆ ಆ ಕಡೆ ನೋಡ್ತಿರ್ತಾರೆ. ಅಜಿತ್ ಅಲ್ಲಿಗೆ ಬಂದು, ಭೂಮಿ ಹೆದರ್ಕೋಬೇಡ, ನಿನ್ನ ಗಂಡ ನಾನೇ ಅಂತ ಹೇಳು, ಅಜಿತ್ ರಾಮನಾರಾಯಣ ಅಂತ ಹೇಳು, ಧೈರ್ಯವಾಗಿ ಹೇಳು ಅಂತ ಅಜಿತ್ ಹೇಳ್ತಾರೆ. ಇನ್ನೂ ಇಷ್ಟು ಹೇಳಾದ್ಮೇಲೆ ಭೂಮಿ ಕಷ್ಟಪಟ್ಕೊಂಡಾದರೂ ಅವ್ರ ಅಮ್ಮನ ಮುಂದೆ, ಅಮ್ಮ ಹೌದು ನಾನು ಸಾಹೇಬ್ನ ಮದುವೆ ಆಗಿದ್ದೀನಿ ಅಂತ ಹೇಳಿಬಿಟ್ಟು ಒಪ್ಕೋತಾಳೆ. ಹೌದಾ, ಸಾಹೇಬ್ರನ್ನ ಮದುವೆ ಆಗಿದ್ದೀನಿ ಅಂದರೆ ನನಗೂ ಖುಷಿ ವಿಚಾರನೇ ಭೂಮಿ, ಆದರೆ ನನ್ನ ಹತ್ರ ಒಂದು ಮಾತು ಹೇಳ್ಬೋದಿತ್ತಲ್ವಾ ಅಂತ ಹೇಳಿಬಿಟ್ಟು ಕೇಳ್ತಾರೆ. ಆದರೆ ಇಲ್ಲಿ ನಾವು ಅಪ್ಪ ಅಮ್ಮ ಆಗಿದ್ದೀವಿ ಅಷ್ಟೇ, ಆದರೆ ನಿಮ್ಮ ನಿಜವಾದ ಅಪ್ಪ ಅಮ್ಮ ಯಾರೋ ಏನೋ ಗೊತ್ತಿಲ್ಲ, ಯಾರ ಹೊಟ್ಟೆಲಿ ನೀನು ಹುಟ್ಟಿದ್ಯೋ ಅದು ಗೊತ್ತಿಲ್ಲ, ನಮ್ಮ ಜೀವನದಲ್ಲಿ ಬಂದು ನೀನು ನಮ್ಮ ಮಗಳೇ ಆಗಿದೀಯ ಭೂಮಿ ಅಂತ ಹೇಳ್ಬಿಟ್ಟು ಭಾಗ್ಯಮ್ಮ ಹೇಳ್ತಿರ್ತಾರೆ. ಈ ಕಡೆ ಶ್ರವಣ್ ಮನೆಯವ್ರ ಕೆಲ ಸಖತ್ ಶಾಕ್ ಆಗುತ್ತೆ. ಹಾಗಂದ್ರೆ ಭೂಮಿ ನಿಮ್ಮ ಮಗಳಲ್ವಾ ಅಂತ ಹೇಳೋ ಪ್ರಶ್ನೆ ಬರುತ್ತೆ. ಇಲ್ಲ ಮಹಾಸ್ವಾಮಿಗಳೇ, ಭೂಮಿ ನಮಗೆಲ್ಲೂ ಸಿಕ್ಕಿದ ಮಗಳು ಅಷ್ಟೇ, ಯಾರೋ ತಂದು ಕೊಟ್ಟಿದ್ದ ಮಗು, ಯಜಮಾನ್ರು ಅವಳನ್ನು ಕರ್ಕೊಂಡು ಬಂದಿದ್ರು, ನಮಗೆ ಯಾವುದೇ ರೀತಿ ಮಕ್ಕಳಿರಲಿಲ್ಲ ಅಂದಾಗ ಇನ್ನು ಶ್ರವಣ್ ಮನೆಯವ್ರಿಗೆಲ್ಲ ಸಖತ್ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಹಾಗಂದ್ರೆ ಭೂಮಿ ತಂದೆ ತಾಯಿ ಯಾರು, ಯಾರ ಮಗಳು ಅನ್ನೋದು ಅಜಿತ್ಗೂ ಪ್ರಶ್ನೆ ಆಗುತ್ತೆ. ನಂತರ ಈಗ ಈ ಕೇಸ್ ಬಗ್ಗೆ ಹೇಳಿ, ನಿಮ್ಮ ಗಂಡನ ನೀವು ಕೊಲೆ ಮಾಡಿದ್ದು ನಿಜಾನ ಅಂತ ಕೇಳ್ತಾರೆ. ಇಲ್ಲಮ್ಮ, ಇಲ್ಲ ಸಾಹೇಬ್ರೆ, ನನಗೆ ಅವರನ್ನು ಕೊಲೆ ಮಾಡಿ ಸಿಗಬೇಕಾಗಿರುವಂಥದ್ದು ಏನೂ ಇರಲಿಲ್ಲ, ಎಲ್ಲ ಒಂದು ಸಾಕ್ಷಿಗಳನ್ನು ನೋಡಿದ್ದೀರ, ನಾನು ಯಾಕೆ ನನ್ನ ಗಂಡನ ಕೊಲೆ ಮಾಡಲಿ, ನಾವು ತುಂಬ ಅನ್ಯೋನ್ಯವಾಗಿದ್ವಿ ಅಂತ ಹೇಳ್ಬಿಟ್ಟು ಭಾಗ್ಯಮ್ಮ ಅವರು ಹೇಳ್ತಾರೆ. ಇನ್ನು ಪರವಿರೋಧವಾಗಿ ಯಾರೂ ಮಾತುಗಳನ್ನು ಆಡಲ್ಲ, ಶ್ರವಣ್ ಸಹ ಅವರು ಹೇಳಲ್ಲ. ಹಾಗಾಗಿ ಭಾಗ್ಯಮ್ಮ ಅವರು ಬಿಡುಗಡೆ ಆಗ್ತಾರೆ. ನಂತರ ಭಾಗ್ಯಮ್ಮಗೆ ಶಾಕ್ ಆಗೋ ಥರನೇ ಭೂಮಿ ವಿಚಾರಗಳೆಲ್ಲ ತಿಳ್ಕೊಳ್ತಾರೆ.
ಆಮೇಲೆ ಎಲ್ಲವೂ ಹೇಳ್ತಾರೆ. ಸಾಹೇಬ್ರೆ ಏನು ಮಾಡೋದು ಅಂದಾಗ, ನೀನೇನು ತಲೆ ಕೆಡಿಸ್ಕೊಳ್ಬೇಡ ಭೂಮಿ, ಆದರೆ ನೀನು ಇಷ್ಟು ದೊಡ್ಡ ಸತ್ಯನ ನನ್ನಿಂದ ಮುಚ್ಚಿಟ್ಟಿದೀಯ ಅಂದ್ಕೊಂಡಿರಲಿಲ್ಲ ಅಂದ್ಬಿಟ್ಟು ಅಜಿತ್ ಅಂದಾಗ, ನಿಮ್ಮ ಅಪ್ಪ ಅಮ್ಮನೇ ಇಲ್ವಂತೆ ಅವರು ಅಂದಾಗ, ಹೌದು ಸಾಹೇಬ್ರೆ, ಅದನ್ನು ನೀವು ನಮ್ಮಮ್ಮನ್ನ ಜೈಲಿಂದ ಬಿಡಿಸ್ತೀರಾ ಇಲ್ಲ ಅನ್ನೋ ನಂಬಿಕೆ ನನಗಿರಲಿಲ್ಲ, ಅದಕ್ಕೆ ಈ ವಿಚಾರನ ಮುಚ್ಚಿಟ್ಟಿದ್ದೆ ನಾನು ಅಂತ ಹೇಳ್ತಾಳೆ. ಹಾಗಿದ್ರೆ ನಿಮ್ಮ ನಿಜವಾದ ತಂದೆ ತಾಯಿ ಯಾರು ಅಂತ ಕೇಳ್ತಾನೆ ಅಜಿತ್. ಗೊತ್ತಿಲ್ಲ ಸಾಹೇಬ್ರೆ, ಆದರೆ ನಾನು ಇಲ್ಲಿವರೆಗೂ ಅವರನ್ನು ಹುಡುಕಕ್ಕೆ ಪ್ರಯತ್ನ ಪಟ್ಟಿಲ್ಲ, ನಮ್ಗೆ ಇವರೇ ಸಾಕು ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾಳೆ ಭೂಮಿ. ಭೂಮಿ ಯಾರ ಮಗಳು? ಈ ಕಡೆ ಶ್ರವಣ್ಗೂ ಡೌಟ್, ದೇವಯಾನಿಗೂ ಮೊದಲೇ ಗೊತ್ತಿರುತ್ತೆ ಭೂಮಿ ಶ್ರವಣ್ ಮಗಳು ಅಂತ. ಈಗ ಭೂಮಿನೇ ಮನಸ್ವಿನಿ ಅನ್ನೋದು ಇನ್ನೇನು ಗೊತ್ತಾಗೋದ್ರಲ್ಲಿದೆ. ಆದಷ್ಟು ಬೇಗ ಗೊತ್ತಾಗಲಿ ಅಂದ್ಕೊಳ್ಳೋಣ. ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ, ದಯವಿಟ್ಟು ಪ್ಲೀಸ್ ಲೈಕನ್ನು ಕೊಟ್ಟು ಮರಿಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you so much.